ನಿನ್ನೆಯಷ್ಟೇ ಮಂಗಳೂರಿನಲ್ಲಿ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯನ್ನು ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಇನ್ನು ದುಷ್ಕರ್ಮಿಗಳು ಸುಹಾಸ್ ಶೆಟ್ಟಿಯನ್ನು ಸ್ವಿಫ್ಟ್ ಕಾರ್ನಲ್ಲಿ ಬಂದು ಹೊಡೆದು ಹಾಕಿದ್ದಾರೆ. ಆ ಸಿಸಿಟಿವಿ ವಿಡಿಯೋ ಕೂಡ ಲಭ್ಯವಿದೆ. ಅಷ್ಟೇ ಅಲ್ಲದೆ ಸುಹಾಸ್ ಶೆಟ್ಟಿಯನ್ನು ಮುಗಿಸಿದ ಆ ಐವರು ದುಷ್ಕರ್ಮಿಗಳು ಯಾರು ಗೊತ್ತಾ? ಇನ್ನು ಅವರು ಸ್ಕೆಚ್ ಹಾಕೋ ಮುಂಚೆ ಹೋಟೆಲ್ನಲ್ಲಿ ಕೂತು ಏನ್ ಮಾಡ್ತಿದ್ರು ಗೊತ್ತಾ? ಆ ವಿಡಿಯೋ ಕೂಡ ತೋರಿಸ್ತೀವಿ. ಇನ್ನು ಸುಹಾಸ್ ಶೆಟ್ಟಿಯ ಹತ್ಯೆಯ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಕೇಳಿದಾಗ ಅವರು ಉಡಾಫೆಯಿಂದ ಹೇಳಿದ್ದೇನು ಗೊತ್ತಾ? ಎಲ್ಲವನ್ನೂ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಅದಕ್ಕೂ ಮುನ್ನ ಸುಹಾಸ್ ಶೆಟ್ಟಿಯ ಸಾವಿಗೆ ನ್ಯಾಯ ಸಿಗಬೇಕು ಅಂತ ನೀವು ಕೂಡ ಬಯಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸಪೋರ್ಟ್ ಮಾಡಿರಿ ಹಾಗೂ ಓಂ ಶಾಂತಿ ಎಂದು ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಮಂಗಳೂರಿನ ಬಜ್ಪೆಯಲ್ಲಿ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯನ್ನು ಭೀಕರವಾಗಿ ಕೊಂದು ಮುಗಿಸಿದ್ದಾರೆ. ಮಂಗಳೂರಿನಲ್ಲಿ ಹಿಂದೂ ಮುಸ್ಲಿಮರ ಜಗಳ ಮುಂಚೆಯಿಂದಲೂ ಇದೆ. ಈ ಹಿಂದೆ ಫಜಿಲ್ ಎಂಬುವ ವ್ಯಕ್ತಿಯನ್ನು ಕಳೆದ ವರ್ಷ ಹಲವರು ಮುಗಿಸಿದ್ರು. ಆ ಪ್ರಕರಣದಲ್ಲಿ ಸುಹಾಸ್ ಶೆಟ್ಟಿಯೇ ಎ ಒನ್ ಆರೋಪಿಯಾಗಿದ್ದ. ಅಷ್ಟೇ ಅಲ್ಲದೆ ಸುಹಾಸ್ ಶೆಟ್ಟಿ ಒಂದು ವರ್ಷ ಜೈಲು ಶಿಕ್ಷೆ ಕೂಡ ಅನುಭವಿಸಿದ್ದ. ಈಗ ಸುಹಾಸ್ ಶೆಟ್ಟಿ ಬೇಲ್ನಲ್ಲಿ ಹೊರಗಿದ್ದಾನೆ. ಕಳೆದ ತಿಂಗಳು ಸುಹಾಸ್ ಶೆಟ್ಟಿಯನ್ನು ಮುಗಿಸುತ್ತೇವೆ ಎಂದು ಇನ್ಸ್ಟಾಗ್ರಾಂ ಪೋಸ್ಟ್ ಒಂದು ಕೂಡ ಹಾಕಲಾಗಿತ್ತು. ಅದರಲ್ಲಿ ಫಜಿಲ್ ಫೋಟೋ ಮತ್ತು ಸುಹಾಸ್ ಶೆಟ್ಟಿಯ ಫೋಟೋ ಹಾಕಿ ನಿನ್ನನ್ನು ಹೊಡೆಯುತ್ತೇವೆ ಎಂಬ ಪೋಸ್ಟ್ ಹಾಕಲಾಗಿತ್ತು. ಇನ್ನು ನಿನ್ನೆ ಸುಹಾಸ್ ಫೋಟೋವನ್ನು ಹಾಕಿ ಫಿನಿಶ್ ಎಂದು ಕೂಡ ಪೋಸ್ಟ್ ಹಂಚಿಕೊಂಡಿದ್ದಾರೆ. ಸುಹಾಸ್ ಶೆಟ್ಟಿ ತನ್ನ ಸ್ನೇಹಿತರನ್ನು ಭೇಟಿ ಮಾಡಿ ಕಾರ್ನಲ್ಲಿ ಹೋಗುವಾಗ ಸ್ವಿಫ್ಟ್ ಕಾರ್ನಲ್ಲಿ ಐದು ಜನ ದುಷ್ಕರ್ಮಿಗಳು ಬಂದು ಕಾರ್ಗೆ ಅಡ್ಡ ಹಾಕಿ ನಡು ರಸ್ತೆಯಲ್ಲಿ ಸುಹಾಸ್ ಶೆಟ್ಟಿಯ ಕತೆಯನ್ನು ಮುಗಿಸಿದ್ದಾರೆ. ಅಲ್ಲಿ ನೆರೆದಿದ್ದ ನೂರಾರು ಜನರು ಈ ಘಟನೆಯನ್ನು ನೋಡುತ್ತಾ ನಿಂತರು. ಆ ಏರಿಯಾ ಮುಸ್ಲಿಂ ಪ್ರಾಂತ್ಯವಾಗಿದ್ದು ಸುಹಾಸ್ನ ಮುಗಿಸಿದ ಬಳಿಕ ಸ್ಥಳೀಯರೇ ದುಷ್ಕರ್ಮಿಗಳಿಗೆ ಎಸ್ಕೇಪ್ ಆಗಲು ಸಹಾಯ ಮಾಡಿದ್ದಾರೆ. ಆಶ್ಚರ್ಯಕರ ಸಂಗತಿ ಏನೆಂದ್ರೆ ಆ ಸ್ಥಳದಿಂದ ಪೊಲೀಸ್ ಠಾಣೆ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿತ್ತು. ಆದರೂ ಕೂಡ ಯಾರೊಬ್ಬರೂ ಕೂಡ ಸುಹಾಸ್ ಶೆಟ್ಟಿಯ ಸಹಾಯಕ್ಕೆ ಬರಲಿಲ್ಲ. ಇದರಿಂದ ತಿಳಿಯೋದೇನೆಂದ್ರೆ ಸುಹಾಸ್ ಶೆಟ್ಟಿ ಹತ್ಯೆ ಮೊದಲೇ ಪ್ರೀ ಪ್ಲಾನ್ ಆಗಿತ್ತು. ಅದಕ್ಕಾಗಿ ಅಲ್ಲಿನ ಲೋಕಲ್ಸ್ ಮತ್ತು ಪೊಲೀಸ್ ಎರಡೂ ಕೂಡ ಸಾಥ್ ನೀಡಿದೆ.
ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಈ ಬಗ್ಗೆ ವಿಚಾರಿಸಿದಾಗ, ಏನ್ ಮಾಡಕ್ಕಾಗುತ್ತೆ, ಕಾಶ್ಮೀರದಲ್ಲಿ ಇಪ್ಪತ್ತಾರು ಜನರನ್ನ ಸಾಯಿಸಿದ್ರಲ್ಲ, ಅದನ್ನ ನಿಮ್ ಮೋದಿ ತಡೆಯೋಕಾಯ್ತಾ? ಪೆಹಲ್ಗಾಮ್ ಹತ್ರಕ್ಕೂ ಮೋದಿ ಹೋಗಿಲ್ಲ, ಇಲ್ಲಿನ ಬಿಜೆಪಿಯವರು ಯಾರೂ ಕೂಡ ಹೋಗ್ಲಿಲ್ಲ ಎಂದು ಉಡಾಫೆಯ ಉತ್ತರವನ್ನ ನೀಡಿದ್ದಾರೆ. ಅದೇ ಈ ಜಾಗದಲ್ಲಿ ಮುಸ್ಲಿಂ ಏನಾದ್ರೂ ಸತ್ತಿದ್ರೆ ದುಷ್ಕರ್ಮಿಗಳನ್ನು ಅರೆಸ್ಟ್ ಮಾಡಿ ದೊಡ್ಡ ಹೀರೋ ತರ ಪೋಸ್ ಕೊಡ್ತಿದ್ರು ನಮ್ಮ ಸಿದ್ದರಾಮುಲ್ಲಾ ಖಾನ್ ರವರು. ಈ ರಾಜಕೀಯದವರಿಗೆ ತಾವು ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಅಮಾಯಕರ ಪ್ರಾಣವನ್ನ ಬಲಿ ಕೊಡ್ತಾರೆ. ಫಜಿಲ್ ಹತ್ಯೆಗೆ ಪ್ರತೀಕಾರವಾಗಿ ಸುಹಾಸ್ ಶೆಟ್ಟಿ, ಈಗ ಸುಹಾಸ್ ಶೆಟ್ಟಿ ಹತ್ಯೆಗೆ ಮುಂದೆ ಮತ್ತೊಬ್ಬ. ಈ ರೀತಿ ಹೊಡಿತಾ ಹೋದ್ರೆ ಅದಕ್ಕೆ ಅಂತ್ಯವೇ ಇರೋದಿಲ್ಲ. ನಮ್ಮ ಸರ್ಕಾರ ಈಗ್ಲಾದ್ರೂ ಎಚ್ಚೆತ್ತುಕೊಂಡು ಆ ಕಿಡಿಗೇಡಿಗಳಿಗೆ ಸರಿಯಾಗಿ ಶಿಕ್ಷೆ ಕೊಟ್ರೆ ಮುಂದೆ ಈ ರೀತಿಯ ಘಟನೆಗಳು ಮರುಕಳಿಸುವುದಿಲ್ಲ ಎಂದು ಹೇಳುತ್ತಾ ಈ ಘಟನೆ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ.
ಸರ್, ಮಂಗಳೂರಿನಲ್ಲಿ ಹಿಂದೂ ಕಾರ್ಯಕರ್ತನ ಹತ್ಯೆ ಆಗಿದೆ ಸರ್. ಮಂಗಳೂರಿನಲ್ಲಿ ಪದೇ ಪದೇ ಕೋಮು ಗಲಭೆಗಳು ನಡೀತಾ ಇರೋದು.
ಈಗ ಅಲ್ಲಿ ನಾನು ಇದು ಯಾಕೆ ನಡೆದಿದೆ ಅಂತ ಗೊತ್ತಿಲ್ಲ ನನಗೆ. ರೌಡಿ ಶೀಟರ್ ಆಗಿದ್ದ ಅಂತ ಹೇಳ್ತಾರೆ, ನಾನು ನೋಡ್ಬೇಕು ಅದನ್ನ ಇನ್ನೂ.
ಪ್ಲಾಂಟ್ ಅಂತ ಹೇಳ್ತಿದ್ದಾರೆ ಇದೆಲ್ಲ.
ಈಗ ಪ್ರೀ ಪ್ಲ್ಯಾಂಡೋ ಪ್ರೀ ಪ್ಲ್ಯಾಂಡ್ ಅಲ್ವೋ ಅಂತ ಗೊತ್ತಾಗಬೇಕಲ್ಲಪ್ಪ ನಮಗೆ. ಇದು ವಿಚಾರ ಗೊತ್ತಿಲ್ಲ ಇನ್ನ. ಇನ್ವೆಸ್ಟಿಗೇಷನ್ ಆದ್ಮೇಲೆ ಗೊತ್ತಾಗುತ್ತೆ.
ಅಲ್ಲ, ಬಿಜೆಪಿ ಬಿಜೆಪಿ ಅವರು ಸ್ಥಳಕ್ಕೆ ಹೋಗ್ತಾ ಇದಾರೆ ಸರ್.
ಪ್ರೀ ಪ್ಲ್ಯಾಂಡ್ ಬಿಜೆಪಿಯವರು ಯಾವಾಗ್ಲೂ ಇಂಥ ಇನ್ಸಿಡೆಂಟ್ಗಳನ್ನೇ ಹುಡುಕ್ತಾ ಇರ್ತಾರೆ ರಾಜಕೀಯ ಮಾಡ್ಲಿಕ್ಕೆ. ಸಿ, ನಾನು ಬಿಜೆಪಿಯವ್ರನ್ನ ಯಾವಾಗಲೂ ಕೂಡ ನೋಡಪ್ಪ, ನಾವು ಹಿಂದೂ ಹಾಗಾದ್ರೆ ಈಗ ಒಂದು ಹದಿನೈದು ದಿನಗಳಿಗೆ ಒಂದು ವಾರದ ಹಿಂದೆ ಆ ಪಹಲ್ಗಾಮ್ನಲ್ಲಿ ನಡೀತಲ್ಲ, ಅದಕ್ಕೆ ಏನು ಏನು ಹೇಳ್ತಾರೆ? ಆ ಪ್ರ- ಪ್ರಧಾನಮಂತ್ರಿ ಹೋಗಿದಾರ? ಆ ಇಪ್ಪತ್ತಾರು ಜನ ಸತ್ತೋದ್ರು. ಉಗ್ರರು ದಾ ಆ, ದಾಳಿ ಮಾಡಿ ಅವ್ರ ಮೇಲೆ ಶೂಟ್ ಮಾಡಿದ್ರು. ಪ್ರಧಾನಮಂತ್ರಿ ಹೋದ್ರ? Is it not a failure of the security security lapse ಅಲ್ವೋ ಇದು?